Hi guys, Area Beats, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ವಿಡಿಯೋ ಮಾಡ್ತಾ ಇದ್ದೀನಿ. Welcome to my YouTube channel. ಇವತ್ತಿನ ಚಾಲೆಂಜ್ ವಿಡಿಯೋ ಏನಪ್ಪಾ ಅಂತ ಅಂದ್ರೆ, ಫಿಲಮ್ ಆಕ್ಟರ್ಸ್ ಇವ್ರು ಯಾವ ಮೂವಿಲಿ ಮಾಡಿದ್ದಾರೆ ಅಂತ ಗೆಸ್ ಮಾಡಿ ಹೇಳಿದ್ರೆ ಫ್ರೆಂಡ್ಸ್, ಅಂದ್ರೆ ಅವ್ರಿಗೆ 100 ರುಪೀಸ್ ಕೊಡ್ತೀವಿ. ಬನ್ನಿ, ಯಾರು ಮಾಡ್ತಾರೆ, ಯಾರು ಗೆಲ್ತಾರೆ ನೋಡೋಣ. Come on friends. ಇವಾಗ ಬ್ರೋ, ಇವಾಗ ಮೂವಿ ಪಿಕ್ಚರ್ಸ್ ತೋರಿಸ್ತೀನಿ. ಹಾ, ಓಕೆನಾ? ಹಾ, ಮೂವಿ ಪಿಕ್ಚರ್ಸ್ ತೋರಿಸ್ತೀನಿ. ಅದ್ರಲ್ಲಿ ಹೀರೋ ಹೀರೋಯಿನ್ ಎಲ್ಲ ಇರ್ತಾರೆ. ಯಾವ ಮೂವಿ ಅಂತ ಕರೆಕ್ಟ್ ಆಗಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ. ಓಕೆನಾ? First one.
Duniya.
Duniya Vijay.
Duniya ಮೂವಿನೇ.
ದುನಿಯಾ ವಿಜಯ್.
ದುನಿಯಾ ಮೂವಿ.
ದುನಿಯಾ ಮೂವಿ.
100 ರೂಪಾಯಿ.
ಹಾ.
100 ರೂಪಾಯಿ.
ಹಾ, ಕರೆಕ್ಟ್ ಬ್ರೋ. ಮೂರು ಕ್ವಶನ್ ಬ್ರೋ, ಮೂರು question. Okay bro.
100 ರೂಪಾಯಿ.
Okay, second one bro.
Anil Kapoor. ಇದು ನಗುವ ಪಲ್ಲವಿ ಅನುಪಲ್ಲವಿ.
Pallavi Anupallavi. Okay, correct sir. Last one ಹೇಳಿ, 100 ರುಪೀಸ್ ಗೆಲ್ಲಿ. ಓಕೆನಾ? ಕರೆಕ್ಟ್ ನಿಂತ್ಕೊಳ್ಳಿ ಬ್ರೋ.
ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ.
ಓಕೆನಾ? ತಡಿ ಬ್ರೋ.
ಜೋಗಿ.
ಜೋಗಿ. ಆ?
ಜೋಗಿ.
ಜೋಗಿ. ಹಾ, correct answer bro. Correct. 100 rupees bro. 100 rupees.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಜನ.
But question
Are you comedy me?
But question ಕೇಳಿದ್ ಮೂರಿ ಅಲ್ವಾ? ಒಂದು 100 ಅಂತ ಹೇಳಿದ್ದು ಅಂದ್ರೆ ಎಲ್ಲ ಸೇರಿ 100.
ಏ, ತೋರ್ಸಲ್ಲ.
ತುಂಬಾ thanks bro. ಇವಾಗ ಸರ್, ಮೂರ್ ಫೋಟೋ ತೋರಿಸ್ತೀನಿ. ಕನ್ನಡ ಮೂವಿ ಮತ್ತೆ ಫಿಲಮ್ ಹೀರೋ ಹೀರೋಯಿನ್ ತೋರಿಸ್ತೀನಿ. ಅವ್ರೇನ ಗೆಸ್ ಮಾಡಿ ನೀವು ಮೂರ್ ಮೂವಿ ನೇಮ್ ಹೇಳಿದ್ರೆ, ಕರೆಕ್ಟಾಗಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ. ಓಕೆನಾ? First one sir, first one ನೋಡಿ. ಯಾವ ಮೂವಿ ಇದು?
ದುನಿಯಾ ವಿಜಯ್ ಇದು.
ಹಾ.
First film, first film Duniya Vijay. Duniya Vijay ಮತ್ತೆ ಫಸ್ಟ್ ಮೂವಿ ಏನು?
ಸಖತ್ತಾಗಿ ನೋಡಿ, ಅವನ ಹೆಸರೇ ಐತೆ ಮೂವಿ.
ದುನಿಯಾ.
ಹಾ, ಕರೆಕ್ಟ್. ಇಷ್ಟೊಂದು ಆಪ್ಷನ್ ಕೊಡಿ. ಸೆಕೆಂಡ್ ಒನ್ ಸ್ವಲ್ಪ ಹಳೆ ಮೂವಿ, ಸ್ವಲ್ಪ ಓಲ್ಡ್.
ಪಲ್ಲವಿ ಅನುಪಲ್ಲವಿ.
ಆ?
ಪಲ್ಲವಿ ಅನುಪಲ್ಲವಿ.
ಪಲ್ಲವಿ.
ಅನುಪಲ್ಲವಿ.
Anupallavi. Okay sir, correct answer. ಹೌದು ಸರ್.
ಇದು ಇವ್ ನೋಡಿದ್ದೀನಿ ಫಿಲಮ್ ಇದು.
<laughs> ಇವ್ರು ಯಾರು ಅಲ್ಲ ಸರ್, ಉಪೇಂದ್ರ ಅವನು.
ಉಪೇಂದ್ರ ಮತ್ತೆ ದೀಪಿಕಾ ಪಡುಕೋಣೆ ಅಲ್ವಾ? ದೀಪಿಕಾ ಫಸ್ಟ್ ಫಿಲಮ್ ಕನ್ನಡದಲ್ಲಿ ಅವ್ರದ್ದು. ಒಂದ್ ನಿಮಿಷ, ಗಜನಿ ಮತ್ತೆ ಇದ್ರ ರಿಮೇಕ್ ಅಲ್ಲಿ ಬಂದಿದೆ ಎರಡು ರಿಮೇಕ್ ಅಲ್ಲಿ. ಒಂದ್ ನಿಮಿಷ ಹೇಳ್ತೀನಿ.
ಜಾಸ್ತಿ time ಇಷ್ಟ
ಹೆಸರು ಬರ್ತಾ ಇದೆ ಬೋಲೆ. ನಮ್ಮ ರಜನಿ ಅಲ್ಲ ಅತ್ತೆ ನಾವು ಇದು ಬಂದ್ಬಿಟ್ಟು ಒಂದ್ ನಿಮಿಷ, ಸಾಧು ಕೋಕಿಲ ಮತ್ತೆ ಎಲ್ಲ.
ಗೊತ್ತಿಲ್ವಾ?
ಮೂವಿನ ಎಕ್ಸ್ಪ್ಲೇನ್ ಮಾಡ್ತಾ ಇದೀರಾ. It's okay. ಗೊತ್ತಿಲ್ವಾ? ಹೇಳ.
ಬರ್ತಾ ಇಲ್ಲ, ನೆನಪು ಬರ್ತಾ ಇಲ್ಲ.
ಓಕೆ, ಹೇಳ.
ಹೇಳಿ ಹೇಳಿ.
ಐಶ್ವರ್ಯ.
ಐಶ್ವರ್ಯ, ಅದೇ ಐಶ್ವರ್ಯ,
Okay, okay. Pallavi ಅಂತ ಬರುತ್ತೆ. ಲಾಸ್ಟ್ ಲಾಸ್ಟ್ ಅದು ಮೂವಿ ಸ್ವಲ್ಪ ಮುಂದೆ ಇರುತ್ತೆ. ಓಕೆ. ಅದಲ್ಲ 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 ಅದಲ್ಲ. Correct answer, Anu Pallavi. Pallavi. ಏ, ಒಂದು ಕ್ವಶನ್ ಮಾತ್ರ. ತುಂಬಾ thanks. ಅಲ್ಲಿ ಕೊಟ್ಟಿ ನೋಡಿ, ಹಂಗೆ ಒಂದು ಫೋಟೋ ಅಷ್ಟೇ, 100. ಇವಾಗ ನಿಮ್ಗೆ ಫೋಟೋ ಹೀರೋ ಹೀರೋಯಿನ್ಸ್ ತೋರಿಸ್ತೀನಿ. ಅದು ಯಾವ ಮೂವಿ ಅಂತ ಗೆಸ್ ಮಾಡಿ ಕರೆಕ್ಟ್ ಆನ್ಸರ್ ಹೇಳಿದ್ರೆ ಮೂರು ಕ್ವಶನ್ಗೂ 100 ರುಪೀಸ್ ಕೊಡ್ತೀನಿ, ಓಕೆನಾ? ಮೂರು ಮೂವಿ ಗೆಸ್ ಮಾಡಬೇಕು. ಫಸ್ಟ್ ಒನ್ ಯಾವ ಮೂವಿ?
ಐಶು.
ಏ, ಇಲ್ಲ, ಐಶ್ವರ್ಯ ಇಲ್ಲ. ಐಶ್ವರ್ಯ ಬೇರೆ ಮೂವಿ ನೇಮ್ ಅದು.
ದನ ಕಾಯೋನು.
ಹಾ, ದನ ಕಾಯೋನು ಅಲ್ಲ ಅದು. ದನ ಕಾಯೋನು ಬೇರೆ ಮಾಡಿರೋದು. ಈ ದುನಿಯಾ ವಿಜಯ್ ಮೂವಿ ಹೆಸರು ಐತೆ ಅದ್ರಲ್ಲಿ.
ದುನಿಯಾ.
ಹಾ, ದುನಿಯಾ, correct answer. Second one.
ಇಲ್ಲ ಸರಿ, ಗೊತ್ತಿಲ್ಲ.
ಗೊತ್ತಿಲ್ವಾ? ಇದು ಗೊತ್ತಿಲ್ವಾ? ಅನು ಪಲ್ಲವಿ ಗೊತ್ತಿಲ್ಲ?
ಓಕೆ.
ಲಾಸ್ಟ್ ಒನ್, ಇದು ನೋಡೇ ನೋಡಿರ್ತೀರ.
ಜೋಗಿ.
ಹಾ, correct answer. Thank you so much participate ಮಾಡಿದ್ದು. ಒನ್ ರಾಂಗ್ ಆಯ್ತು. ಇವಾಗ ನಿಮ್ಗೆ ಫಿಲಮ್ ಹೀರೋ ಹೀರೋಯಿನ್ಸ್ ಫೋಟೋ ತೋರಿಸ್ತೀನಿ, ಸರಿನಾ? ಆ ಕರೆಕ್ಟಾಗಿ ಗೆಸ್ ಮಾಡಿ. ನೀವು ಏನಾರ ಕರೆಕ್ಟಾಗಿ ಹೇಳಿದ್ರೆ ಮೂರು ಮೂವಿ ನೇಮ್ ನಿಮಗೆ 100 ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್, ಇದು ಯಾವ ಮೂವಿಲಿ ಮಾಡಿದ್ದಾರೆ ಅಂತ ಕರೆಕ್ಟಾಗಿ ಹೇಳ್ಬೇಕು. ಎಲ್ಲಾರು ನೋಡಿ ಬೇಕಾದ್ರೆ ಗೆಸ್ ಮಾಡಿ.
ಅಂಜನಿ ಪುತ್ರ.
ಅಂಜನಿ ಪುತ್ರನಾ?
ಅಂಜನಿ ಪುತ್ರ.
ಹೌದಾ?
Correct.
Correct answer. Second one.
Duniya. Duniya.
Duniya, Duniya.
Duniya.
ಹಾ, okay sir.
Pallavi. Pallavi Pallavi.
Pallavi Anu Pallavi, correct answer. Thank you so much participate ಮಾಡಿದ್ದೆ. Take this. ಇದೇ ಥರ ಕಂಟೆಂಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಓಕೆ, ಬಾಯ್.